ಎಲ್ ಸತ್ಯ ಮಾರಾಯ, ಮ್ಯಾಚ್ ಸ್ಟಾರ್ಟ್ ಆಯ್ತು.
ಅಮ್ಮಗ ಬಂದೆ, 5 ನಿಮಿಷ.
ಸಾರಿ, ಇಲ್ಲಾಗುದಿಲ್ಲ, ಬೇರೆ ದೊಡ್ಡ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಾಗುತ್ತೆ.
ಇರು ನೀ ಜೊತೆ ಬದುಕಿನ ತರಗತಿಯೊಳಗೆ.
ಸಾರಿ, ನೀವು ಒಂದು ಅರ್ಧ ತಾಸು ಮುಂಚೆ ಕರ್ಕೊಂಡು ಬಂದಿದ್ರೆ ಅವ್ನ ಪ್ರಾಣ ಉಳಿತಿತ್ತು. I am sorry, I am helpless.
ರೋಡಲ್ಲಿ ಸಿಕ್ಕಾಪಟ್ಟೆ ಹೊಂಡ ಅದ್ಯಾ, ಅದಕ್ಕೆ ತಪ್ಸುಕಾಲಿಲ್ಲ ಅವಂಗೆ.
ಇಲ್ಲೆಲ್ಲಾರ ಹತ್ರ ಆಸ್ಪತ್ರೆ ಬರ್ತಿದ್ದವ.
ಈ ಸಲ ಏನಾಗ್ಲಿ, ಆಸ್ಪತ್ರೆ ಸಲ ಏನಾದ್ರು ಮಾಡ್ಲೇಬೇಕು ಮಗ.
ಫುಲ್ ಟ್ರೆಂಡಿಂಗ್ ಮಾಡುವ ಈ ಸಲವ.
ಏನ್ರಾ, ನಿಮ್ ಫ್ರೆಂಡ್ ಏನೋ ಹಾಸ್ಪಿಟ್ಲ್ ಮಾತಾಡ್ತಿದ್ರಲ್ಲ, ಎಂತ ಆಯ್ತಾ?
ಅಜ, ನಿಂಗೆಂತ ಗೊತ್ತದ್ಯಾ, ನಾವ್ ಟ್ವಿಟ್ಟರ್ ಅಲ್ಲಿ instagram ನಲ್ಲೆಲ್ಲ ಫುಲ್ ಟ್ರೆಂಡಿಂಗ್ ಮಾಡ್ತಾವ್ರೆ.
ಈ ಸತಿ ಹಾಸ್ಪಿಟಲ್ ಪಕ್ಕ ಆಯ್ತದೆ.
ಆಯ್ತು, ಆಗುದು ಆಗುದು. ಆಸ್ಪತ್ರೆ ಅಂತೆ. ನಮ್ ಕಾಲದಲ್ಲಿ ಈ ಮೊಬೈಲ್ ಗಿಬೈಲ್ ಇದ್ದಿರೆ ಟ್ರೆಂಡಿಂಗು ಪಂಡಿಂಗ್ಗಳು ಮಾಡ್ತಾ ಕೂತಿರು, ಸ್ವಾತಂತ್ರ್ಯನೂ ಸಿಗುದಿಲ್ಲ ಆಗಿತ್ತು.
ನಾ ಹೆಂಗೆ ಹೇಳಬೇಕು, ಯಾರಿಗೆ ಹೇಳಬೇಕು, ಯಾಕೆ ಹೇಳಬೇಕು ಅಂತಲೂ ಗೊತ್ತಿಲ್ಲ. ಈ ವಿಡಿಯೋ ಶೇರ್ ಆಗಲಿ, ವ್ಯೂಸ್ ಆಗಲಿ, ಲೈಕ್ಸ್ ಆಗಲಿ ಅಂತಲೂ ಕೂಡ ಮಾಡಿಲ್ಲ. ಊರಲ್ಲಾಗಿರೋ ಎಷ್ಟೋ ಆಕ್ಸಿಡೆಂಟ್, ಅವ್ರ ಸಾವನ್ನು ನೆನಪಲ್ಲಿಟ್ಕೊಂಡು ಮಾಡಿದ್ದೀವಿ ಅಷ್ಟೇ.